ನಿಮ್ಮ ಜೊತೆಯಲ್ಲಿದ್ದೀನಿ, ನಿರಂತರವಾಗಿ ನಿಮ್ಮ ಸಂಪರ್ಕದಲ್ಲಿರ್ತೀನಿ. ಮತ್ತೆ ಈ ಭಾಗದಲ್ಲಿ ಅಧಿಕಾರಿಗಳನ್ನ ಕರ್ಕೊಂಬಂದು ಆದಷ್ಟು ಬೇಗ ನಾನು ಇನ್ನೊಂದು ತಿಂಗಳು ಒಳಗಡೆ ನಿಮ್ಮಲ್ಲಿ ಒಂದು ಜನಸಂಪರ್ಕ ಸಭೆಯನ್ನು ಮಾಡ್ತೀನಿ. ಆಮೇಲೆ ಇಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲರೂ ಸಹ ಇರ್ಬೋದು, ವೋಟರ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಎಲ್ಲರೂ ಈ ವಿಳಾಸಕ್ಕೆ
ನಾನು ನಿಮ್ಮಲ್ಲೇ ಒಬ್ಬ, ನಿಮ್ಮ ಮನೆ ಮಗ, ಶಾಸಕನಲ್ಲ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಎನ್ಎನ್ಟಿ ಬಡಾವಣೆಯಲ್ಲಿ ಜನಸಂಪರ್ಕ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಜನಸಂಪರ್ಕ ಸಭೆಯಲ್ಲಿ ಎನ್ಎನ್ಟಿ ಬಡಾವಣೆಯ ಸಾಕಷ್ಟು ಮಂದಿ ಅಧಿಕಾರಿಗಳು ವಾಸ ಮಾಡುತ್ತಿದ್ದು, ಚರಂಡಿ, ರಸ್ತೆ ನಿರ್ಮಾಣ, ಕುಡಿಯುವ ನೀರಿನ ಸಮಸ್ಯೆ, ವಿದ್ಯುತ್ ದೀಪಗಳ ವ್ಯವಸ್ಥೆ ಮಾಡಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿಕೊಂಡರು. ಮನವಿಯನ್ನ ಸ್ವೀಕರಿಸಿದ ನೆಲಮಂಗಲ ಶಾಸಕರು ಎನ್ಎನ್ಟಿ ಬಡಾವಣೆಯ ಸಾರ್ವಜನಿಕರ ಜೊತೆ ಎರಡು ಕಿಲೋಮೀಟರ್ ನಡೆದುಕೊಂಡು ಹೋಗಿ ಸ್ಥಳ ಪರಿಶೀಲನೆ ಮಾಡಿದರು. ನಂತರ ಎನ್ಎನ್ಟಿ ಬಡಾವಣೆಯ ಸಾರ್ವಜನಿಕರಿಂದ ಶಾಸಕರಿಗೆ ಸನ್ಮಾನ ಮಾಡಲಾಯಿತು. ನಂತರ ಜನಸಂಪರ್ಕ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರು, ಸಾರ್ವಜನಿಕರು ನೀಡಿದ ಸಮಸ್ಯೆಗಳನ್ನು ಆದಷ್ಟು ಬೇಗ ಬಗೆಹರಿಸಲಾಗುವುದು. ಕಾವೇರಿ ನೀರು ಒಳಚರಂಡಿ ವ್ಯವಸ್ಥೆ ಮಾಡುವ ವೇಳೆ ರಸ್ತೆ ಹಾಳಾಗುತ್ತಿದೆ. ಆದ್ದರಿಂದ ರಸ್ತೆ ಡಾಂಬರೀಕರಣ ವಿಚಾರಕ್ಕೆ ಸಂಬಂಧಿಸಿದಂತೆ ತಡೆ ಹಿಡಿಯಲಾಗಿದೆ. ಕೆಲ ಸಮಸ್ಯೆಗಳ ಬಗ್ಗೆ ತಿಳಿದಿದ್ದು, ಮುಖ್ಯಮಂತ್ರಿ ಅವರ ವಿಶೇಷ ಅನುದಾನದಲ್ಲಿ ಒಂಬತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿ ಗುದ್ದಲಿ ಪೂಜೆ ಮಾಡಲಾಗಿದೆ. ಕ್ಷೇತ್ರದ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸಲಾಗುತ್ತಿದೆ. ನಾನು ಶಾಸಕನಲ್ಲ, ನಾನು ನಿಮ್ಮಲ್ಲೇ ಒಬ್ಬ, ನಿಮ್ಮ ಮನೆಮಗ ಎಂದು ಸಂತಸ ವ್ಯಕ್ತಪಡಿಸಿದರು.
ತುಂಬೋಗಿ ಆ ಡ್ರೈನೇಜ್ ಅನ್ನ ಓವರ್ಫ್ಲೋ ಆಗ್ತಾ ಇರ್ತಕ್ಕಂಥದ್ದು ಇಮಿಡಿಯೇಟ್ ನಾಳೆ ಫುಲ್ಲು ಎಲ್ಲ ವೆಕೆಟ್ ಮಾಡಿಸೋಕ್ಕೆ, ಕ್ಲಿಯರ್ ಮಾಡಲಿಕ್ಕೆ ಅಲ್ಲೇ ಸಾರ್ವಜನಿಕರೆದುರು ಚೀಫ್ ಆಫೀಸರ್ಗೆ ಹೇಳಿದ್ದೀನಿ. ಆ ಕೆಲಸನೂ ಸಹ ನಾಳೆನೆ ಬಂದವರೆಲ್ಲ ವಿಸಿಟ್ ಮಾಡಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಚರಂಡಿ ಕ್ಲೀನಿಂಗ್ ಹೇಳಿದ್ರೆ ಅದನ್ನು ಆದಷ್ಟು ಬೇಗ ನಾನು ಮಾಡಿಸ್ಕೊಡ್ತೀನಿ. ನಿಮ್ಮ ಮುಂದೆ ನಾನು ಅಧಿಕಾರಿಗಳಿಗೆ ತಿಳಿಸಿದ್ದೇನೆ. ಅಧಿಕಾರಿಗಳು ಮಾಡಲಿಲ್ಲ ಅಂತ ಅಂದ್ರೆ ನೀವೆಲ್ಲರೂ ನನ್ನ ನಂಬರ್ ಕೊಟ್ಟಿದ್ದೀನಿ, ನೇರವಾಗಿ ನನಗೆ ಫೋನ್ ಮಾಡ್ಬೋದು. ಮೂರನೇ ವಿಚಾರ, ಬೀದಿ ನಾಯಿದು ಹೇಳಿದ್ದೀರಾ. ಬೀದಿ ನಾಯಿ ಸಮಸ್ಯೆನ ಆದಷ್ಟು ಬೇಗ ನಾನು ಇತ್ಯರ್ಥಪಡಿಸೋಕ್ಕೆ ಇಮಿಡಿಯೇಟ್ ಪ್ರಾಣಿ ದಯಾ ಸಂಘದವ್ರು ತೊಂದರೆ ಕೊಡ್ತಾರೆ ಅಂತ ಹೇಳಿದ್ರು. ಅದು ತೊಂದರೆ ತೀರಾ ವಿಪರೀತ ಆದಾಗ ಪ್ರಾಣಿ ದಯಾ ಸಂಘದವ್ರಿಗೆ ಇವೆಲ್ಲ ಕಷ್ಟ ಸುಖಗಳು ಅರ್ಥ ಆಗಿರಲ್ಲ. ಹಾಗಾಗಿ ಇಲ್ಲಿನ ಮನವರಿಕೆ ಪರಿಸ್ಥಿತಿನ ಮನವರಿಕೆ ಆಗೋ ಥರ ಮಾಡಿ ಅದು ಕಾನೂನು ಪ್ರಕಾರ ಏನು ಮಾಡಬೇಕು ಅಧಿಕಾರಿಗಳು ಮಾಡ್ತಾರೆ. ಮತ್ತೊಂದು, ಈ ಬಡಾವಣೆಯ ಎಲ್ಲ ರಸ್ತೆಗಳು ಬಹಳ ಅವ್ಯವಸ್ಥೆಯಿಂದ ಕೂಡಿದೆ. ಅದನ್ನು ಹಂತ ಹಂತವಾಗಿ ಫಸ್ಟ್ ನಾನು ಡ್ರೈನೇಜ್ ಮಾಡಲಿಕ್ಕೆ ಎಲ್ಲ ಚಪ್ಪಲಿ ಡ್ರೈನು ತುಂಬೋಗಿರೋದನ್ನ ನಾನು ನೋಡಿದ್ದೀನಿ. ಹಂತ ಹಂತವಾಗಿ ಡ್ರೈನ್ ಕೆಲಸವನ್ನು ಮಾಡಿಸ್ತೀನಿ. ಡ್ರೈನ್ ಕೆಲಸ ಮುಗಿದ ನಂತರ ರಸ್ತೆ ಅಭಿವೃದ್ಧಿಗೆ ನಾನು ಚಾಲನೆಯನ್ನ ಕೊಡ್ತೇನೆ. ಮತ್ತೊಂದು, ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ದೀರಾ. ದೇವಸ್ಥಾನ ನೀವೆಲ್ಲ ಅಸೋಸಿಯೇಷನ್ ಇದ್ರೆ ನೀವೆಲ್ಲರೂ ಸೇರಿ ದೇವಸ್ಥಾನ ನಿರ್ಮಾಣ ಕಾರ್ಯಕ್ಕೆ ಚಾಲನೆಯನ್ನ ಕೊಡಿ. ನನ್ನ ಕೈಲಿ ವೈಯಕ್ತಿಕವಾಗಿ ನಾನೇನು ಭಗವಂತನ ಸೇವೆ ಮಾಡಲಿಕ್ಕೆ ನನಗೆ ಹಣಕಾಸಿನ ಪರಿಸ್ಥಿತಿಯಲ್ಲಿ ಶಕ್ತಿ ಇದೆ, ನಾನು ನಿಮ್ಮ ಅಸೋಸಿಯೇಷನ್ ಅವರೆಲ್ಲ ಸೇರಿ ದಿನ ಬಂದು ನಿಮ್ಗೆ ಅದನ್ನು ತಲುಪಿಸ್ತೀನಿ. ದೇವಸ್ಥಾನ ಮಾಡ್ಕೊಳ್ಳಿ.
ಇದರಲ್ಲಿ ಸಾಮಾನ್ಯ, ನಾನು ಶಾಸಕನಲ್ಲ, ನಿಮ್ಮೆಲ್ಲರ ಸೇವಕ. ನೀವೇನೇ ಒಂದು ಸಮಸ್ಯೆ ಹೇಳಿದ್ರು ಅದನ್ನ ಹಂತ ಹಂತವಾಗಿ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ನಿಮ್ಮ ಜೊತೆಯಲ್ಲಿದ್ದೀನಿ, ನಿರಂತರವಾಗಿ ನಿಮ್ಮ ಸಂಪರ್ಕದಲ್ಲಿರ್ತೀನಿ. ಮತ್ತೆ ಈ ಭಾಗದಲ್ಲಿ ಅಧಿಕಾರಿಗಳನ್ನ ಕರ್ಕೊಂಬಂದು ಆದಷ್ಟು ಬೇಗ ನಾನು ಇನ್ನೊಂದು ತಿಂಗಳು ಒಳಗಡೆ ನಿಮ್ಮಲ್ಲಿ ಒಂದು ಜನಸಂಪರ್ಕ ಸಭೆಯನ್ನು ಮಾಡ್ತೀನಿ. ಆಮೇಲೆ ಇಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರೆಲ್ಲರೂ ಸಹ ನಿಮ್ಮ ಗುರುತಿನ ಚೀಟಿ ಇರ್ಬೋದು, ವೋಟರ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಎಲ್ಲರೂ ಈ ವಿಳಾಸಕ್ಕೆ ನೀವು ಬದಲಾವಣೆ ಮಾಡ್ಕೊಂಡು ಮಾಡಿದಾಗ ನಮಗೂ ಒಂದು ಕೆಲಸ ಕಾರ್ಯಗಳನ್ನ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.